ತನಿಷಾ ಸೊಂಟ ಕೈ ಹಾಕಿದ ವರ್ತೂರ್, ಮನೆ ಮಂದಿ ಶಾಕ್. ಬಿಗ್ ಬಾಸ್ ಮನೆ ಎಂಬತ್ತು ದಿನಗಳು ಧಗಧಗ ಅಂತ ಉರಿತಾ ಇತ್ತು. ಈ ಕ್ರಮೇಣ ಬದಲಾಗಿದೆ. ಮನೆಯಲ್ಲಿ ಪ್ರೀತಿಯ ಗಾಳಿ ಬೀಸಿದೆ. ಮನೆಯಲ್ಲಿ ಮಾತ್ರ ಅಲ್ಲ, ಮನದಲ್ಲೂ ಪ್ರೀತಿಯ ತಂಗಾಳಿ ಬೀಸಿದಂತಿದೆ. ಹೌದು, ವರ್ತೂರ್ ಜೊತೆ ತನಿಷಾ ಕುಪ್ಪಂಡ ಸೊಂಟ ಬಳುಕ್ಸಿದ್ದಾರೆ. ಈ ವೇಳೆ ತನಿಷಾ ಸೊಂಟ ಕೈ ಹಾಕಿದ್ದಾರೆ. ಇಬ್ಬರ ಕೆಮಿಸ್ಟ್ರಿ ನೋಡಿ ಮನೆ ಮಂದಿ ದಂಗಾಗಿದ್ದಾರೆ. ದೊಡ್ಡ ಮನೆಯ ಪ್ರೇಮ ಪಕ್ಷಿಗಳು ತನಿಷಾ ವರ್ತೂರ್ ನಮ್ಮ ನಡೆ ಏನಿಲ್ಲ ಅಂತ ಹೇಳುತ್ತಲೇ ಇಬ್ರು ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದಾರೆ. ತನಿಷಾ ಪ್ರೀತಿಯ ತೋಳಲ್ಲಿ ಬಂದಿಯಾಗಿದ್ದಾರೆ ವರ್ತೂರ್. ದೊಡ್ಡ ಮನೆಯ ಆಟಕ್ಕೆ ಅಂತ್ಯ ಆಗೋ ದಿನ ಬರ್ತಿದ್ದಂತೆ ಇಬ್ರಿಗೂ ಹಾರ್ಟ್ ನಲ್ಲಿರೋ ಲವ್ ಮೇನಿಯಾ ಶುರುವಾದಂತಿದೆ. ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಮನೆಗೆ ಸ್ಪರ್ಧಿಗಳು ಕುಟುಂಬದವರು ಎಂಟ್ರಿ ಕೊಟ್ಟು ಸಂಭ್ರಮಿಸ್ತಾ ಇದ್ದಾರೆ. ಮನೆಯವರ ಎಂಟ್ರಿ ಹಬ್ಬದಂತೆಯೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸ್ಪರ್ಧಿಗಳು. ಸಿರಿ ಅವರನ್ನು ನೋಡೋಕೆ ಅಕ್ಕ ಬಿಂದು ಮತ್ತು ಅವ್ರ ಮಗಳು ಯಶಿಕಾ ಎಂಟ್ರಿ ಆಗಿದೆ. ಮನರಂಜನೆಗಾಗಿ ಅವ್ರ ಮುಂದೆ ಪುಟ್ಟಮಲ್ಲಿ ಹಾಡಿಗೆ ವರ್ತೂರ್ ತನಿಷಾ ಡಾನ್ಸ್ ಮಾಡಿದ್ದಾರೆ. ಮೊದಲು ಮನರಂಜನೆಗಾಗಿ ಡಾನ್ಸ್ ಮಾಡಕ್ ಹೋಗಿ ರಿಯಲ್ ಆಗಿ ವರ್ತೂರ್ ತನಿಷಾ ಸೊಂಟ ಕೈ ಹಾಕಿ ಡಾನ್ಸ್ ಮಾಡಿದ್ದಾರೆ. ಇಬ್ಬರ ಲವ್ ಕೆಮಿಸ್ಟ್ರಿ ನೋಡಿ ದಂಗಾಗಿದ್ದಾರೆ. ಸಮಥಿಂಗ್ ಸಮಥಿಂಗ್ ನಡೀತಾ ಇದೆ ಅಂತ ಡೌಟ್ ಇತ್ತು. ಈಗ ಯಾಕೋ ಲವ್ ಇರೋದು ನಿಜಾನೇ ಅನ್ನೋ ಹಾಗೆಯೇ ಇಬ್ರು ವರ್ತಿಸ್ತಾ ಇದ್ದಾರೆ. ಅದರಲ್ಲೂ ತಾಯಿ ಅಯ್ಯೋ ತನಿಷಾ ಮುಗ್ದೆ ಅಂತ ಹೇಳಿದ ಮೇಲೆ ವರ್ತೂರ್ಗೆ ಮತ್ತಷ್ಟು ಒಲವಾದಂಗ್ ಕಾಣಿಸ್ತಾ ಇದೆ. ಶೋ ಮುಗಿಯೋಕೆ ಇನ್ನು ಇಪ್ಪತ್ತು ದಿನ ಬಾಕಿದೆ. ಅಷ್ಟರಲ್ಲಿ ಇಬ್ರು ಪ್ರೇಮ ನಿವೇದನೆ ಮಾಡ್ಕೋತಾರ, ಕಾಯ್ಬೇಕಿದೆ. Digital desk, public music.